ಹಲೋ, ನಮಸ್ಕಾರ ನನ್ನ ಬಂಧು ಬಾಂಧವರಿಗೆ. ನಾನು ದಿನನಿತ್ಯ ಕುರಿ ಕಾಯದೆ ಹೋದರೆ ನಮ್ಮ ಜೀವನ ನಡೆಯೋದಿಲ್ಲ. ಯಾಕಂದರೆ ನಾವು ಇವ್ರ ಮೇಲೆ ಆಧಾರ ಆಗಿರೋದು. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ, ತಾತ್ಸಾರ ಮಾಡಬೇಡಿ ಕುರಿ ಕಾಯ್ತಾ ಇದ್ದಾಳೆ ಅಂತ. ಯಾಕೆಂದರೆ ನಾನು ನಾನು ಗೊತ್ತಿರೋರು, ಅಂದರೆ ನನ್ನ ಜೊತೆ ಇದ್ದವರು, ನನ್ನ ಬಗ್ಗೆ ತಿಳಿದಿರೋರು ಯಾರಾದರೂ ಈ ವಿಡಿಯೋ ನೋಡಿದ್ರೆ ನಿಜವಾಗ್ಲೂ ನಗ್ತಾರೆ. ನಗೋದು ಅವಶ್ಯಕತೆ ಇಲ್ಲ ಅನ್ಕೋತೀನಿ. ನಾನು ಮಾಡಿರೋದು ಕುಶಾಲನಗರದಲ್ಲಿ diploma in E N C. ಅದಕ್ಕೆ ನಗ್ತಾರೆ ಅವರು. ಇ ಎನ್ ಸಿ ಡಿಪ್ಲೊಮೊ ಮಾಡಿ ಕುರಿ ಕಾಯ್ತಾ ಇದ್ದಾಳೆ ಅಂತ. ನನಗೇನು ಬೇಜಾರಿಲ್ಲ. ಹೋಗಿ ಹೊರಗಡೆ ಹೋಗಿ ಕಂಪ್ನೀಲಿ ಇನ್ನೊಬ್ಬರ ಅಂಡರಲ್ಲಿ ಕೆಲಸ ಮಾಡಿಕೊಂಡು ಜಾಬ್ ಓರಿಯೆಂಟೆಡ್ಡು, ಸ್ಯಾಲ್ರಿ ಓರಿಯೆಂಟೆಡ್ ಕೆಲಸ ಮಾಡಿಕೊಂಡು ಹರಸಾಹಸ ಪಟ್ಕೊಂಡು ದುಂಬಾಲು ಬಿದ್ದು ಸಂಪಾದನೆ ಮಾಡೋಷ್ಟು ಪರಿಸ್ಥಿತಿ ಇನ್ನೂ ಬಂದಿಲ್ಲ. ದೇವ್ರು ಸದ್ಯಕ್ಕೆ ಏನೋ ಒಂದಷ್ಟು ಕೊಟ್ಟಿದ್ದಾನೆ, ನನಗಾಗಿ ಈ ಪ್ರೀತಿ ಬಾಂಧವ್ರನ್ನ ಇಟ್ಟಿದ್ದಾನೆ. ನನಗಿದರಲ್ಲೇ ಸಂತೋಷ ಇದೆ. ಅನ್ಯಥಾ ಭಾವಿಸ್ಬೇಡಿ ಯಾರನ್ನು ಈ ಕೆಲಸನ, ಈ ವೃತ್ತಿನ. ನನಗೆ ತುಂಬ ಖುಷಿ ಇದೆ. ಕಷ್ಟ ಇದೆ. ಏನಂದರೆ ಕಷ್ಟ ಏನಂದರೆ, ಇಬ್ಬರು ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ ಚಿಕ್ಕವರು. ಅವ್ರನ್ನ ಸಂಭಾಳಿಸಿ ಈ ಕೆಲಸಕ್ಕೆ ಅಂದರೆ ಕುರಿಗಳನ್ನ ಮೇಯ್ಸೋಕ್ಕೆ ಬರೋಕ್ಕೆ ತುಂಬ ಕಷ್ಟ ಇದೆ. ಒಬ್ಬಳೇ ಒಬ್ಬಳೇ ಹ್ಯಾಂಡಲ್ ಮಾಡಬೇಕು. ನಮ್ಮನೆಯವ್ರು ಇದ್ದಾರೆ, ಮೇಕೆಗಳಿದ್ದಾವೆ. ಮೇಕೆಗಳನ್ನ ಬಿಡ್ತಿರಲಿಲ್ಲ. ಫಸ್ಟು ನಾವು ಸ್ಟಾರ್ಟ್ ಮಾಡಿದ್ದು ಒಂದು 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 ಕುರಿಯಿಂದ ಒಂದು ಕುರಿಯಿಂದ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ಒಂದು ಮೇಕೆಯಿಂದ, ಆ ಮೇಕೆ ಇದೆ ನಮ್ಮನೆ, ಒಂದು ಮೇಕೆ ಒಂದು ಕುರಿಯಿಂದ ಸ್ಟಾರ್ಟ್ ಮಾಡಿದ್ದು. ಅದೇ ಮೇಕೆನ ಅಂದರೆ ಮೇಕೆ ಮಾರಲಿಲ್ಲ, ಅದ್ರ ಮರಿಗಳನ್ನ ಮಾರಿ ಇನ್ನೊಂದು ಮೇಕೆ ತಂದ್ವಿ. ಆ ಎರಡು ಮೇಕೆ ಇದೆ, ತಾಯಿ ಮೇಕೆ, ತಾಯಿ ಆಡು ಎರಡಿದ್ದಾವೆ. ಅದ್ರ ಮರಿಗಳನ್ನ ಅಂದರೆ ವಾತ ಮರಿಗಳನ್ನ ಮಾರ್ಕೊಂಡು ನಾವು ಬಳಸ್ಕೊಳ್ಳದೆ ಬಂದಿದ್ದ ಆದಾಯನ ಅದಕ್ಕೆ ಹಾಕಿ ಅದೇ ಥರ ಟರ್ನ್ ಓವರ್ ಮಾಡಿ ಮಾಡಿ ಇವಾಗ ಒಂದಷ್ಟು ಟಗರುಗಳು, ಟಗರು ಮರಿಗಳನ್ನ ಸಾಕಿದ್ವಿ. ಟಗರು ಮರಿಗಳು ಅಂದರೆ ಇವರು ಯಾರು, ಕುರಿ ಮಂದೆ ಟಗರು, ಚಿಕ್ಕ ಚಿಕ್ಕ ಮರಿಗಳನ್ನ ತರೋದು, ನಾವು ಸಾಕೋದು. ಬಕ್ರೀದ್ ಅಥವಾ ಹಬ್ಬಗಳ ಟೈಮಲ್ಲಿ ಯಾರಾದರೂ ಕೇಳಿದ್ರೆ ಕೊಡೋದು. ಆ ಥರ ಎರಡು ವರ್ಷ ಮಾಡಿದ್ವಿ ಕಂಟಿನ್ಯೂಸ್ ಆಗಿ. ಒಂದು ವರ್ಷ ಪೂರ್ತಿ ಸಾಕ್ಬೇಕು ಅವನ್ನ ತಂದು ಎಂಟು ತಿಂಗಳು, ಒಂಬತ್ತು ತಿಂಗಳು ಅಥವಾ ಹತ್ತು ತಿಂಗಳು ಸಾಕಬೇಕು. ನಾವೊಂದು ಐದು ಸಾವಿರಕ್ಕೆ ಫಸ್ಟ್ ಸ್ಟಾರ್ಟಿಂಗ್ ತಂದಿದ್ದು ಹತ್ತು ಹನ್ನೆರಡು ಮರಿ, ಎಂಟು ಮರಿನ ಹತ್ತು ಮರಿ ಅನಿಸುತ್ತೆ ತಂದಿದ್ದು. ಅದನ್ನು ಮಾರುವಾಗ ಅವರೇಜ್ ಒಂದು ಫಿಫ್ಟೀನ್ ಸಿಕ್ಸ್ಟೀನ್ ತೌಸಂಡ್ಗೆ ಕೊಟ್ವಿ, ಹದಿನೈದರಿಂದ ಹದಿನಾರು ಸಾವಿರ ಅವರೇಜಲ್ಲಿ ಕೊಟ್ವಿ ಒಂದು. ಅದಾದಮೇಲೆ ಮತ್ತೆ ಅದೇ ಥರ ಕುರಿ ಮಂದೆ ಕುರಿನೇ ತಂದ್ವಿ. ಆಗ ಆಗ ಅವರು ನಮ್ಗೆ ಐದು ಸಾವಿರದಂಗೆ ಕೊಡಲಿಲ್ಲ. ಏಕೆ ನಮಗೆ ಕೊಡಲಿಲ್ಲ ಅವರು. ಆಗ ಒಂದು ಏಳು ಏಳು ಸಾವಿರ ಬಿದ್ದಿತ್ತು ಅನಿಸುತ್ತೆ ಮರಿಗಳಿಗೆ. ಮತ್ತು ತಂದ್ವಿ ಒಂದು ಎಂಟು. ಯಾವುದು ಮೊದಲು ಕುರಿ ಮರಿಗಳನ್ನ ತಂದು ಮಾರಿದ ದುಡ್ಡಲ್ಲೇ ಅದು ತಂದ್ವಿ. ತಂದ ಮೇಲೆ ಮತ್ತು ಅದ್ರ ದುಡ್ಡನ್ನ ಅದಕ್ಕೆ ಹಾಕಿದ್ವಿ. ಆಗ ಎರಡನೇ ವರ್ಷವೂ ಅದೇ ಕುರಿ ಮಂದೆ ಟಗರು ಇಲ್ಲಿದೆ ನೋಡಿ, ಇಲ್ಲಿ ಬ್ಲ್ಯಾಕು, ಅದು ಹೋದ ಸರಿ ತಂದಿದ್ದ ಮರಿ. ಇಲ್ಲಿದೆ ನೋಡಿ, ಇದು ಕೆಂದಿ. ಇದು ಫಸ್ಟ್ನೇ ಸಂತಿ ತಂದಿದ್ದ ಮರಿ. ಎರಡು ಮ ಹೆಣ್ಣು ಮರಿ ತಂದಿದ್ವಿ, ಒಂದು ಕುಳ್ಳಿ. ಅದು ಹೀಟಿಗೆ ಬಂದಿಲ್ಲ ಅಂದ್ಬಿಟ್ಟು ನಾನು ಕೊಡಬೇಡಿ ಅಂದರೆ ನಮ್ಮನೆ ಕೊಟ್ಬಿಟ್ರು ಕುಳ್ಳಿ. ಇದು ಕೆಂದಿ. ಆದರೂ ಅದು ಮಗ ಮಗಳು ಮಗ ಒಂದು ಮಗಳು ಹಾಕಿತ್ತು ಆ ಸತಿ. ಎರೆ ಆಗೇ ಜ್ವರ ಬಂದೋ ಏನೋ ನಮಗೆ ಗೊತ್ತಿಲ್ಲ, ಅಷ್ಟು ಎಕ್ಸ್ಪೀರಿಯೆನ್ಸ್ ಇಲ್ಲ. ಅದ್ರ ಮಗಳು ಹಿಂಗೆ ಇತ್ತು ಸೇಮ್, ಅದ್ರ ಮರಿ ಈಗಿದ್ದಾನಲ್ವ ಹಾಗೆ ಇದ್ಲು. ಅಂದರೆ ಅವ್ರ ಅಮ್ಮನ ಬಣ್ಣನೇ ಇದ್ಲು. ನಮಗೆ ಗೊತ್ತಿರಲಿಲ್ಲ ಹೇಗೆ ಟ್ರೀಟ್ ಮಾಡಬೇಕು ಅಂತ. ಇಲ್ಲಿ ಹಾಸ್ಪಿಟ್ಲ್ ಫೆಸಿಲಿಟಿ ಸರಿಯಾಗಿರಲಿಲ್ಲ. ಆಮೇಲೆ ಅವಳು ಮೇಯಕ್ಕೆ ಬಂದಾಗ ಸುಮ್ಮನೆ ಮಲ್ಕೊಬಿಡೋಳು. ಮಲ್ಕೊಂಡ್ಮೇಲೆ ಏನಕ್ಕೋ ಬಿಸಿಲಿಗೆ ಏನಕ್ಕೋ ಚಿಕ್ಕ ಮರಿ ಅಲ್ವಾ, ಹಾಲು ಕುಡೀತಲ್ವ ಅಂದ್ಕೊಂಡು ನೆಗ್ಲೆಕ್ಟ್ ಮಾಡಿಬಿಟ್ವಿ. ಗೊತ್ತು ಗೊತ್ತಾಗುವಷ್ಟರೊಳಗೆ ಭೇದಿ ಮಾಡ್ಕೋತಾಯಿತ್ತು. ಏನು ಅಂದ್ಕೊಂಡ್ವಿ, ಭೇದಿ ಮಾಡಿಕೊಂಡ್ರೆ ಎರೆ ಹಚ್ಕೊಂಡಿದೆ, ಎರೆ ಮಾತ್ರೆ ಹಾಕಿ ಅಂತ. ಇವ್ರೇನು ಮಾಡಿಬಿಟ್ರು, ಭೇದಿ ನಿಲ್ಲೋಕ್ಕೆ ಒಂದು ಮಾತ್ರೆ, ಎರೆ ಮಾತ್ರೆ ಎರಡೂ ಸೇರಿಸಿ ಒಂದೇ ಸಲ ಕೊಟ್ಬಿಟ್ರು. ಮೇಯಕ್ಕೆ ಹೊಡ್ಕೊಬಂದ್ಬಿಟ್ಟೆ. ಬಿಸಿಲು ಎರಡು ಮಾತ್ರೆಯೂ ರಿವರ್ಸ್ ಟ್ಯಾಬ್ಲೆಟ್. ಭೇದಿಗೆ ಔಷಧಿ ಕೊಟ್ಟಮೇಲೆ ಎರೆ ಔಷಧಿ ಕೊಡಬಾರ್ದಂತೆ, ಎರೆ ಔಷಧಿ ಕೊಟ್ಟಮೇಲೆ ಭೇದಿ ಔಷಧಿ ಕೊಡಬಾರ್ದಂತೆ. ಎರಡು ರಿವರ್ಸ್ ಆಗಿ ಮನೆಗೆ ಹೋಗೋಷ್ಟ್ರೊಳಗೇ, ಅಂದರೆ ನಾನು ಮನೆಗೆ ಹೋಗೋಷ್ಟ್ರೊಳಗೆ ಒಂದು ಐದು ಗಂಟೆ ಆಯ್ತಿತ್ತು. ಇದು ನಾಲ್ಕು ಗಂಟೆಗೇ ಫುಲ್ ಟಯರ್ಡ್ ಆಗಿಬಿಡ್ತು. ಮೂಗು ಬಾಯಲ್ಲೆಲ್ಲ ಸ್ಮೆಲ್ಲು, ಒಂದು ವಾಮಿಟ್ ಥರ ಬಂದು ಸ್ಮೆಲ್ ಬಂದ್ಬಿಡ್ತು.
ನನ್ನ ಆಮೇಲೆ ನಾ ಕುರಿಗಳು ಒಂದೇ ತಾವು ಮೇಯೋದಿಲ್ಲ. ನಾನು ಏಳ್ಸಿದ್ರೆ ಏಳ್ತಾನೇ ಇರಲಿಲ್ಲ. ನನಗೆ ಫುಲ್ಲು ಬೇಜಾರಾಗಿ ಹೋಗ್ಬಿಡ್ತು. ಅಷ್ಟು ಚೆನ್ನಾಗಿದ್ಲು ಕೆಂದಿ ಮಗಳು, ಒಂದು ವರ್ಷ ಸಾಕಿ ಒಂದು ಮರಿ ಹಾಕಿ ನಾಲ್ಕು ತಿಂಗಳ ಮರಿನ ಸಾಕಿದ್ವಿ. ಮಾಡಿರೋರಿಗೆ ಗೊತ್ತಿರುತ್ತೆ ಕಷ್ಟ. ಇನ್ನೇನಪ್ಪ ಹಿಂಗಾಗ್ಬಿಡ್ತಲ್ಲ ಅಂತ ನನಗೆ ಗೊತ್ತಾಗೋಯ್ತು ಇದು ಉಳಿಯಲ್ಲ ಅಂತ. ಅಂದ್ರೂ ಹೆಂಗೆ ಹೊಲ್ದತ್ರ ಬಿಟ್ಟು ಹೋಗೋದು, ಹೇಳ್ತಾನೂ ಇಲ್ಲ, ಆಮೇಲೆ ಜ್ಞಾನನೇ ಇಲ್ಲ. ಅದ್ರ ತಾಯಿನ ಒಂದು ಕ್ಷಣನೂ ಬಿಟ್ಟಿಲ್ದಿರೋದು, ತಾಯಿ ಹತ್ರಕ್ಕೆ ಹೋಗಲೇ ಇಲ್ಲ. ಆವಾಗಲೇ ಗೊತ್ತಾಗೋಯ್ತು. ಆಮೇಲೆ ಕುರಿಗಳೆಲ್ಲ ಅದನ್ನು ಸೆನ್ಸ್ ಮಾಡ್ತಿದ್ದು, ಮೂಸೋದು, ಸುತ್ತ ಬಂದು ರೌಂಡ್ ಹಾಕೋದು, ಏನೋ ಆಗ್ಬಿಡುತ್ತೆ ಅಂತ ಅಂತ ಗೊತ್ತಾದಾಗ, ಮನುಷ್ಯರು ಸಾಯ್ತಾರೆ ಅಂತ ಗೊತ್ತಾದಾಗ ಹೇಗೆ ಮನುಷ್ಯರೆಲ್ಲ ಬಂದು ಬಂದು ನೋಡ್ಕೊಂಡು ಹೋಗ್ತಾರೆ, ಹಾಗೇ ಕುರಿಗಳು ಮೇಯೋದನ್ನ ಬಿಟ್ಬಿಟ್ಟು ಆ ಮರಿನ ಸುತ್ತು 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 ಹಾಕೊಂಡು ಮೂಸ್ತಾಯಿದ್ವು. ನನಗೆ ಡೌಟ್ ಬಂದ್ಬಿಡ್ತು. ಏನು ಮಾಡಿದೆ, ಬೇಗನೆ ಹೋಗೋಕ್ಕಿಂತ ಟೈಮ್ ಮುಂಚೆಯೇ ಆ ಕು ಮರಿನ ಎತ್ಕೊಂಡು, ಎತ್ತಕ್ಕಾಗ್ತಿಲ್ಲ, ಹಿಂದೆ ಭೇದಿ ಮುಂದೆ ವಾಂತಿ, ಆದ್ರೂ ಕಂಕ್ಳಿಗೆ ಹಾಕೊಂಡು ಹೋದೆ. ಹೋಗಿ ಸ್ವಲ್ಪ ಹೊತ್ತಿಗೆ ಅದು ಹೇಳ ತೀರೋಗ್ಬಿಡ್ತು. ಭಾಳ ಬೇಜಾರಾಗ್ಬಿಡ್ತು. ನಿಜ ಅತ್ತಿದ್ದೀನಿ. ನಾನು ಪ್ರಾಣಿ ಪ್ರಿಯೆ, ಅಪ್ಪಟ ಪ್ರಾಣಿ ಪ್ರಿಯೆ. ನಾ ಸೀರಿಯಲಲ್ಲಿ ಯಾವ್ದಾನ ಸೀರಿಯಲ್ ನೋಡ್ತಾ ಇರೋರು ಡ್ರಾಮಾ ಅಂತ ಗೊತ್ತಿದ್ರೂ ಅಳ್ತಾಯಿದ್ರೆ, ಅಥವಾ ಶ್ರುತಿ ಪಿಕ್ಚರು, ಮಾಲಾಶ್ರೀ ಪಿಕ್ಚರ್ ಯಾವ್ದಾದ್ರು ಬಂದು ಅಳ್ತಾಯಿದ್ರೆ ನಾನು ಕೂಡ ಅತ್ಬಿಡುವೆ. ನಮ್ಮ ಮನೆಯವರೆಲ್ಲ ನಗಾಡೋರು, ಏನು ಹಿಂಗೆ ನೀನು ಇಷ್ಟೊಂದು ನಾಟಕ ಆಡ್ತಿರೋದಂತ ಗೊತ್ತಿದ್ರೂ ಅಳ್ತೀಯಲ್ಲ, you are so so sensible ಅಂತ ಹೇಳೋರು. ಅದು ಗೊತ್ತಿಲ್ಲ, ಅಂತಃಕರಣದಲ್ಲಿ ಯಾರನ್ನ ಅಳೋದು ನೋಡ್ತಾಯಿದ್ರೆ ಅತ್ತು ಬಿಡ್ತೀನಿ. ಅಂಥದ್ರಲ್ಲಿ ನಾನು ಸಾಕಿರೋ, ನನ್ನ ಮಕ್ಳ ಥರ ಸಾಕಿರೋ ಪ್ರಾಣಿಗಳು ಸತ್ತಾಗ ಆಟೋಮೆಟಿಕ್ ಅಳ್ದು ಅಳದೇ ಇರೋಕ್ಕಾಗಲ್ಲ. ಆಗ ನನಗೆ ಗೊತ್ತಿರಲಿಲ್ಲ ನಮ್ಮ ಮನೆಯವರು ಹಿಂಗೆ ರಾಂಗ್ ಮೆಡಿಸನ್ ಕೊಟ್ಟಿದ್ದಾರೆ ಅಂತ. ರಾಂಗ್ ಮೆಡಿಸನ್ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲದೆ ಇದ್ದಾಗ ನಾನೇನು ಅಂದ್ಕೊಂಡೆ, ಏನೋ ಹುಷಾರಿರ್ಲಿಲ್ವೇನೋ ತೀರೋಗ್ಬಿಟ್ಟಿದೆ ಅಂತ ಅಂದ್ಕೊಂಡೆ. ಅವರು ನನಗೆ ಹೇಳಿದ್ರೆ ನಾನೇನಾದರೂ ಬೈತೀನಿ ಅಥವಾ ಬೇಜಾರು ಮಾಡ್ಕೋತೀನಿ ಅಂತ ಹೇಳಿರ್ಲಿಲ್ವಂತೆ. ಆಮೇಲೆ ಸ್ವಲ್ಪ ದಿವಸ ಆದಮೇಲೆ ಹೇಳಿದ್ರು, ಹಿಂಗೆ ಮಾಡಿಬಿಟ್ಟೆ, ರಾಂಗ್ ಮೆಡಿಸನ್ ಆಯಿತು, ಅದಕ್ಕೆ ತೀರೋಗ್ಬಿಟ್ಟಿದೆ ಅಂತ. ಆದ್ರೂ ಬೈದೆ, ಯಾಕೆ ಹಂಗೆ ಮಾಡಿದ್ರಿ, ನಿಮ್ಗೇನು ಗೊತ್ತಾಗಲಿಲ್ವ ಅಂತ. ಗೊತ್ತಾಗಲಿಲ್ಲ, ಹ್ಞೂ ಹಂಗೆ ಮಾಡಿಬಿಟ್ಟೆ ಹೋಗ್ಲಿ ಬಿಡು ಅಂದರು. ಅದಾದಮೇಲೆ ಈ ಕೆಂದಿ ಆ ಕೆಂದನ್ನು ಜನ್ಮ ಕೊಟ್ಟಿದ್ದಾಳೆ. ಎರಡನೇ ಮರಿ ಇದು ನಮ್ಮ ಮನೆಗೆ ತಂದಮೇಲೆ ಹಾಗೇ ಸೋರ್ಸ್ ಆಫ್ ಇನ್ವೆನ್ಷನ್ ಅಂತ ಬಂದಿದ್ದನ್ನು ಬಂದ ಹಾಗೆ ಇನ್ವೆಸ್ಟ್ಮೆಂಟ್ ಹಾಕಿ ಹಾಕಿ ಇಷ್ಟು ಕುರಿಗಳನ್ನ ಮಾಡಿದ್ದೀನಿ.
ಕುರಿಗಳನ್ನ ಮಾಡೋಷ್ಟರಲ್ಲಿ ನನ್ನ ಶ್ರಮ ಎಷ್ಟಿದೆ, ನನ್ನ ಮನೆಯವ್ರ ಶ್ರಮ ಅಂದರೆ ನನ್ನ ಗಂಡನ ಶ್ರಮ ಎಷ್ಟಿದೆ ಅಂತ ನಮಗೆ ಮಾತ್ರ ಗೊತ್ತು. ಯಾರೂ ಇನ್ಪುಟ್ ಸೋರ್ಸ್ ಯಾರೂ ಕೊಟ್ಟಿಲ್ಲ. ಹೇಳ್ಕೊತಾರೆ ನಮ್ಮದು ನಾವು ಮಾಡಿದ್ದೀವಿ, ನೋ ಒನ್ ನೋ ಒನ್ ಯಾರೂ ಇಲ್ಲ, ಹೇಳ್ಕೊತಾರೆ ಅಷ್ಟೆ. ನಮ್ಮ ಶ್ರಮ ನಮಗೆ ಗೊತ್ತು. ಈಗ ನಾನೇನಂತ ಯೋಚನೆ ಮಾಡಿದೆ ಅಂದರೆ, ಪ್ರತಿ ವರ್ಷವೂ ಟಗರುಗಳನ್ನ ಮರಿಗಳನ್ನ ಇನ್ನೊಬ್ರ ಹತ್ರ ತಂದು ಇನ್ವೆಸ್ಟ್ಮೆಂಟ್ ಜಾಸ್ತಿ ಇದೆ. ಪ್ರತಿ ವರ್ಷವೂ ಇನ್ವೆಸ್ಟ್ ಹಾಕಬೇಕು ಮರಿಗಳನ್ನ ತರೋಕ್ಕೆ, ಖರ್ಚು ಅಷ್ಟೇ ಇದೆ. ಮನೇಲಿಟ್ಟು ಸಾಕಬೇಕು ಅಂದರೆ ಟಗರುಗಳನ್ನ ಹೊರಗಡೆ ಬಿಡೋ ಹಾಗಿಲ್ಲ, ಬಿಟ್ಟರೆ ಅವು ಗುದ್ದಾಡೋದು, ಗುದ್ದಾಡಿದ್ರೆ ಸತ್ತೋಗೋದು ಹೀಗೆಲ್ಲ ಆಗುತ್ತೆ ಅಂದ್ಬಿಟ್ಟು ತಾಯಿ ಗುರಿಗಳನ್ನ ತರಿಸ್ಕೊಂಡು ಈಗ ಮೇಯೋಕ್ಕೆ ಬಿಟ್ಕೊಂಡು ಬರ್ತೀನಿ. ಕಷ್ಟ ಇದೆ, ಎಲ್ಲನೂ ಕಷ್ಟನೇ ಮಾಡಿದ್ರೆ. ಇದು ಅಂದರೆ ನಾನು ಮನೆ ಕೆಲಸ ಒಂದು ಹನ್ನೆರಡು ಗಂಟೆ ತನಕ ಮನೆ ಕೆಲಸ ಮಾಡ್ಕೊಂಡು ಬರ್ಬೋದು. ಆದರೆ ಹೊರಗಡೆ ಕೆಲಸ ಅಂದರೆ ಟೈಮ್ ಟು ಟೈಮ್ ಮೇಂಟೈನ್ ಮಾಡಬೇಕು. ಆದ್ದರಿಂದ ಈ ಕೆಲಸ ಚೂಸ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಮಸ್ಕಾರ.